ಆ ಚಿನ್ನದ ಅಂಬಾರಿಯನ್ನ ಆನೆಗೆ ಕಟ್ಟಿ ಹೊರಿಸಿ ಮೆರವಣಿಗೆ ಮಾಡ್ತಾರಲ್ಲ, ಅದು ಒಂದು ವಿಶೇಷವಾದಂಥ ಪಾರಂಪರಿಕವಾಗಿ ಬಂದಿರುವಂಥ ಸಂಪ್ರದಾಯ. ಅದನ್ನು ನೋಡಬೇಕು, ಕಣ್ತುಂಬಿಕೊಳ್ಬೇಕು ಅಂತ ಅನೇಕರು ಕಾಯ್ತಾ ಇರ್ತಾರೆ. ಹಾಗಾಗಿ ಈ ಜಂಬೂ ಸವಾರಿಯಲ್ಲಿ ಆನೆ ಇರೋದ್ರಿಂದನೇ ಜನರಿಗೆ ಆಕರ್ಷಣೆ ಅಂತಾನೆ ಹೇಳ್ಬೋದು. ಆ ಒಂದು ಆಕರ್ಷಣೀಯ ದೃಶ್ಯಗಳನ್ನ ನೋಡೋದಕ್ಕೆ ಪ್ರತಿಯೊಬ್ಬರು ಕೂಡ ಈಗ ಇಕ್ಕೆಲಗಳಲ್ಲಿ ನೆರೆದು ಕಾಯ್ತಾ ಇದ್ದಾರೆ. ಇನ್ನು ನೋಡಿ, ಈ ಒಂದು ಚಿನ್ನದ ಅಂಬಾರಿ ಅಂತ ಬಂದಾಗ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಿದಾವೆ. ಬರೋಬ್ಬರಿ ಏಳ್ನೂರ ಐವತ್ತು ಕೆಜಿ ಇದು ಚಿನ್ನದ ಅಂಬಾರಿ ಅಂತ ಹೇಳಲಾಗುತ್ತೆ. ಬಟ್ ಕೆಲವು ಚರ್ಚೆಗಳು ಹೇಗೆ ಶುರುವಾಗಿರೋದು ಅಂದ್ರೆ ಏಳ್ನೂರ ಐವತ್ತು ಕೆಜಿ ತೂಕದ ಅಂಬಾರಿನ ಇದು ಅಂತೇಳಿ ಕೂಡ. ಅಂದ್ರೆ ಈ ಹಿಂದೆ ಇದಕ್ಕೆ ಸಂಬಂಧಪಟ್ಟಂತೆ ಸಿನಿಮಾಗಳು ಕೂಡ ನೀವು ಬಂದಿದ್ದಾವೆ, ಗಮನಿಸಿದ್ದೀರಾ. ಸಾವಿರದ ಎಂಟುನೂರ ಎಂಬತ್ತೊಂದರಿಂದ ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಅವಧಿಯಲ್ಲಿ ಅಲ್ಲಿಂದ ಕೂಡ ಇರುವಂತಹ ಚಿನ್ನದ ಅಂಬಾರಿ ಇದು. ಏಳ್ನೂರ ಐವತ್ತು ಕೆ ಜಿ ಇದೆ ಅಂತ ಮೊದಲಿಂದ ಇರುವಂಥದ್ದು ಅಧಿಕೃತವಾಗಿ ದಾಖಲೆಗಳು. ಆದರೆ ಕೆಲವರ ವಾದ ಎಂಬತ್ತು ಕೆ ಜಿ ತೂಕ ಇದೆ ಅಂತ. ಆ ವಾದಗಳು ಹೀಗೆ ಇದೆ ಇನ್ನೂ ಕೂಡ, ಅದಕ್ಕೆ ಒಂದು ಸ್ಪಷ್ಟವಾದಂಥ ಕ್ಲಾರಿಟಿ ಇನ್ನೂ ಸಿಕ್ಕಿಲ್ಲ. ಆದರೆ ಅಂಬಾರಿ ಬಗ್ಗೆ ಲಿಖಿತವಾದಂಥ ಇತಿಹಾಸ ಏನಿದೆ ಹುಡುಕ್ತಾ ಹೋದರೆ ಈ ರೀತಿ ಲಿಖಿತವಾಗಿ ಏನೂ ಸಿಗಲ್ಲ. ಪಾರಂಪರ್ಯವಾಗಿ ಮೊದಲಿಂದ ಇತಿಹಾಸ ಚಿಂತಕರು, ಆಧ್ಯಾತ್ಮಿಕ ಚಿಂತಕರು ಹೇಳೋ ಪ್ರಕಾರ ಏಳ್ನೂರ ಐವತ್ತು ಕೆ ಜಿ ತೂಕದ ಅಂಬಾರಿ ಇದು ಅಂತ. ಏನೇ ಚರ್ಚೆಗಳಿದ್ರೂ ಕೂಡ ಚಿನ್ನದ ಅಂಬಾರಿ ಚಿನ್ನದ ಅಂಬಾರಿನೇ. ಮೈಸೂರಿನಲ್ಲಿ ಇರುವಂಥ ಅಂಬಾರಿ ಜೊತೆಗೆ ಈ ಒಂದು ಅರಮನೆಯಲ್ಲಿ ನಡೆಯುವಂಥ ಕೈಂಕರ್ಯಗಳು, ಪೂಜೆ ವಿಧಿ ವಿಧಾನಗಳು, ತದನಂತರ ಅರಮನೆಯ ಹೊರಭಾಗದಲ್ಲಿ ನಡೆಯುವಂಥ ಜಂಬೂ ಸವಾರಿ, ಇದನ್ನ ಕಣ್ತುಂಬಿಕೊಳ್ಳೋದು ಪ್ರತಿಯೊಬ್ಬರ ಒಂದು ಕನಸಾಗಿರುತ್ತೆ. ಅನೇಕರು ಪ್ರತಿ ವರ್ಷನೂ ಪ್ಲಾನ್ ಮಾಡ್ತಾನೆ ಇರ್ತಾರೆ, ಮೈಸೂರು ದಸರೆಗೆ ಹೋಗಬೇಕು, ತಾಯಿ ಚಾಮುಂಡೇಶ್ ಚಾಮುಂಡೇಶ್ವರಿಯನ್ನ ಹಬ್ಬದ ದಿನವೇ ನಾವು ನೋಡಬೇಕು ಅಂತ. ಎಲ್ರಿಗೂ ಕೂಡ ಅದು ಸಾಧ್ಯ ಆಗೋದಿಲ್ಲ. ಆದರೆ ಅದೊಂದು ಕನ್ಸಂತೂ ಕನ್ಸೆ ಪ್ರತಿಯೊಬ್ಬರಿಗೂ. ಚಾಮುಂಡೇಶ್ವರಿಯನ್ನ ನಾವು ದಸರಾ ಹಬ್ಬದ ದಿನ ವಿಜಯದಶಮಿಯಂದು ಹೋಗಿ ಕಣ್ತುಂಬಿಕೊಳ್ಬೇಕು ಅಂತ. ತಾಯಿ ಚಾಮುಂಡೇಶ್ವರಿ ಅಂತ ಬಂದಾಗ ಚಾಮುಂಡೇಶ್ವರಿಗೆ ಬೇರೆ ಬೇರೆ ರೀತಿಯ ಹೆಸರುಗಳಿದ್ದಾವೆ. ಕಾರಣ ಆಕೆಯ ಹಿಂದಿನ ಪೌರಾಣಿಕ ಕಥೆಗಳನ್ನು, ಇತಿಹಾಸವನ್ನು ಗಮನಿಸಿದಾಗ ಗೊತ್ತಾಗುತ್ತೆ.
ಅಂದ್ರೆ ದುಷ್ಟರ ಸಂಹಾರವನ್ನ ಮಾಡೋದು, ಅಧರ್ಮವನ್ನ ಸಂಹಾರ ಮಾಡೋದು, ಅಸತ್ಯವನ್ನ ಸಂಹಾರ ಮಾಡೋದು, ಜೊತೆಗೆ ದುಷ್ಟರ ವಿರುದ್ಧ ಹೋರಾಡಿ ಸತ್ಯವಂತರು ಧರ್ಮೀಯರು ಗೆದ್ದಂಥ ದಿನವೇ ಈ ವಿಜಯದಶಮಿ ದಿನ. ವಿಜಯದಶಮಿಯನ್ನ ನಾನಾ ಕಾರಣಗಳಿಗಾಗಿ ಆಚರಣೆ ಮಾಡಲಾಗುತ್ತೆ. ರಾಮ ರಾವಣನ ವಿರುದ್ಧ ಗೆದ್ದ ಅನ್ನುವಂಥ ಕಾರಣಕ್ಕಾಗಿ, ಜೊತೆಗೆ ಮಹಿಷಾಸುರನನ್ನ ಮರ್ದಿನಿ ಮಾಡಿದಂಥ ತಾಯಿಯನ್ನ ಆರಾಧಿಸಬೇಕು ಅನ್ನುವಂಥ ಕಾರಣಕ್ಕಾಗಿ, ಅದೇ ರೀತಿಯಾಗಿ ಪಾಂಡವರು ಕೌರವರ ವಿರುದ್ಧ ಯುದ್ಧವನ್ನ ಸಾರಿದಂಥ ಸಂದರ್ಭದಲ್ಲಿ ಪಾಂಡವರು ಗೆದ್ದಂಥ ಸಂದರ್ಭ, ಹೀಗೆ ವಿವಿಧ ರೀತಿಯಾಗಿ ಈ ಒಂದು ವಿಜಯದಶಮಿಯನ್ನ ಆಚರಣೆ ಮಾಡಲಾಗುತ್ತೆ. ವಿಜಯ ವಿಜಯದಶಮಿ ಅಂತ ಬಂದಾಗ ಮಾರ್ನಮಿ, ಮಹಾನವಮಿ ಅಂತ ಏನ್ ಕೂಡ ಕರೆಯಲಾಗುತ್ತೆ. ಒಟ್ನಲ್ಲಿ ಧರ್ಮವಂತರಾಗಿರ್ಬೇಕು, ಧರ್ಮೀಯರಾಗಿರ್ಬೇಕು, ಮಾಡುವಂತ ಕೆಲಸಗಳು ಒಳ್ಳೆ ರೀತಿಯಾಗಿರ್ಬೇಕು, ಜನರನ್ನ ಹಿಂಸೆ ಮಾಡಬಾರ್ದು. ಅಂದ್ರೆ ಹಿಂದಿನ ಕಾಲದಲ್ಲಿ ದೇವತೆಗಳು ದೇವತೆಗಳನ್ನ ಆರಾಧನೆ ಮಾಡ್ತಾ ಇದ್ದಂಥವ್ರು ಏನಿದ್ದಾರೆ, ಸದ್ಭಕ್ತರೇನಿದ್ದಾರೆ, ಅವರ ವಿರುದ್ಧನೇ ಕತ್ತಿ ಮಸಿಯೋದಕ್ಕೆ ಅಂತ ಈ ರಾಕ್ಷಸರು ಅವರ ಭಂಗ ಮಾಡಬೇಕು, ಹೋಮಗಳನ್ನ ಭಂಗ ಮಾಡಬೇಕು ಅಂತೆಲ್ಲ ಏನ್ ಟ್ರೈ ಮಾಡ್ತಾರೆ, ಅವ್ರನ್ನ ಸಂಹಾರ ಮಾಡೋದಕ್ಕೆ ಅಂತಾನೆ ತಾಯಿ ಈ ರೀತಿಯಾಗಿ ಕಾಳಿ ರೂಪವನ್ನ ತಾಳಿದ್ದು, ಅದೇ ರೀತಿಯಾಗಿ ಮಹಿಷಾಸುರನನ್ನ ಮರ್ದನ ಮಾಡಿದ್ದು, ಇವೆಲ್ಲ ಕತೆಗಳಿರೋದು. ಅಂದ್ರೆ ಆ ಕತೆಗಳನ್ನ ಕತೆಗಳ ರೂಪದಲ್ಲಿ ಮಾತ್ರ ಕೇಳಿ ಬಿಡೋದಲ್ಲ, ಬದಲಿಗೆ ನಮ್ಮ ದಿನನಿತ್ಯದ ಜೀವನದಲ್ಲಿ ಯಾವ ರೀತಿಯಾಗಿ ಅಳವಡಿಕೆ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಜನರಿಗೆ ಬಿಟ್ಟಂಥದ್ದು. ಇಡೀ ಸಮಾಜ ಅಂತ ಬಂದಾಗ ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ, ಧರ್ಮ ಅಧರ್ಮ ಇರುತ್ತೆ. ಆದ್ರೆ ಧರ್ಮ ಸಂಸ್ಥಾಪನೆ ಆಗ್ಬೇಕು ಅಂತ ಅಂದ್ರೆ ಅಧರ್ಮೀಯರನ್ನ ತುಳಿಲೇಬೇಕಾಗತ್ತೆ, ಅವರನ್ನ ನಾವು ಅವರನ್ನ ನಾಶ ಮಾಡಿ ಗೆಲ್ಲಲೇಬೇಕಾಗತ್ತೆ, ಅಧರ್ಮ ಇಲ್ಲದೆ ಇರೋ ರೀತಿಯಾಗಿ ನೋಡ್ಕೊಳ್ಬೇಕಾಗತ್ತೆ. ಸತ್ಯವಂತರು ಅಸತ್ಯವಂತರು ಎಲ್ಲರೂ ಕೂಡ ಇದ್ದೇ ಇರ್ತಾರೆ. ನಮ್ದು ಪ್ರಜಾಸತ್ತಾತ್ಮಕ ಪ್ರಜಾಪ್ರಭುತ್ವ ರಾಷ್ಟ್ರ. ಹಂಗಿದ್ರೂ ಕೂಡ ಕೆಲವೊಂದು ಇಂಥ ಆಚರಣೆಗಳನ್ನ ಮಾಡ್ಕೊಂಡು ಬರ್ತೀವಿ ಅಂದ್ರೆ ಕಾರಣ ಇಷ್ಟೇ, ನಾವಲ್ಲೂ ರಾಜರ ಆಳ್ವಿಕೆಗೆ ಸ್ವಾಗತಾರ್ಹವಾಗಿದ್ದೀವಿ ಅಂತ ಅಲ್ಲ, ಬದಲಿಗೆ ಈ ರಾಜರ ಆಳ್ವಿಕೆಯ ಸಂದರ್ಭದಲ್ಲೂ ಕೂಡ ಸದ್ ಸದ್ಭಕ್ತರಿದ್ರು, ಸಜ್ಜನರಿದ್ರು, ಒಳ್ಳೆ ಆಚರಣೆಗಳಿತ್ತು, ಆ ಆಚರಣೆಗಳ ಮೂಲಕ ಒಳ್ಳೆ ಸಂದೇಶಗಳನ್ನ ನಾವು ಸಾರಬಹುದು ಅನ್ನುವಂಥ ಕಾರಣಕ್ಕೆ. ಹಾಗಾಗಿ ಸಮಾಜದಲ್ಲಿ ನಡೆಯುವಂಥ ಅನೇಕ ಕೆಟ್ಟ ಕೆಲಸಗಳನ್ನ ನೀವು ಗಮನಿಸ್ತಾನೆ ಇರ್ತೀರಾ, ಕೆಟ್ಟವ್ರನ್ನ ಗಮನಿಸ್ತಾನೆ ಇರ್ತೀರಾ, ದುಷ್ಟರನ್ನ ಗಮನಿಸ್ತಾನೆ ಇರ್ತೀರಾ. ಆ ದುಷ್ಟರ ಸಂಹಾರ ಆಗ್ಬೇಕು ಅಂದ್ರೆ ಅಧರ್ಮ ಸ್ಥಾಪನೆ ಆಗ್ಬೇಕಾಗತ್ತೆ, ಅಧರ್ಮವನ್ನ ನಾವು ನಾಶ ಮಾಡ್ಲೇಬೇಕಾಗತ್ತೆ. ಅಧರ್ಮವನ್ನೇ ಪಾಲನೆ ಮಾಡ್ಕೊಂಡು ಹೋಗುವಂಥವ್ರು ಅನೇಕರಿದ್ದಾರೆ. ಆ ರೀತಿ ಆಗ್ಬಾರ್ದು ಅಂತ ಅಂದ್ರೆ ಧರ್ಮ ಸ್ಟ್ರಾಂಗ್ ಆಗ್ಬೇಕಾಗತ್ತೆ. ಅಂತಹ ಸಂದರ್ಭದಲ್ಲಿ ಇಂತಹ ಪೂಜೆ ನೆಪದಲ್ಲಾದ್ರೂ ದೇವ್ರು ನಿಮ್ಗೆ ಕೆಟ್ಟದ್ ಮಾಡ್ತಾನೆ ಅಥವಾ ಶಿಕ್ಷೆ ಕೊಡ್ತಾನೆ, ಹಾಗಾಗಿ ನೀನು ಅಧರ್ಮದ ಹಾದಿಯನ್ನ ತುಳಿಬೇಡ ಅಂತೇಳಿ ಮೆಸೇಜನ್ನ ಕೊಡಬಹುದು.
ಇದ್ದೀರಾ ಎಂಟನೇ ಬಾರಿ ಪುಷ್ಪಾರ್ಚನೆ ಮಾಡಿರುವಂಥದ್ದು ಸಿಎಂ ಸಿದ್ದರಾಮಯ್ಯನವರು. ಜೊತೆಗೆ ನೀವು ತಾಯಿ ಚಾಮುಂಡೇಶ್ವರಿ ವಿರಾಜಮಾನಳಾಗಿ ಚಿನ್ನದ ಅಂಬಾರಿಯಲ್ಲಿ ಕೂತಿರೋದು, ಆ ಅಂಬಾರಿಯನ್ನ ಹೊತ್ತಿರೋದು ಐವತ್ತೊಂಬತ್ತು ವರ್ಷದ ಅಭಿಮನ್ಯು ಆನೆ. ಪಕ್ಕದಲ್ಲಿ ಸಾಥ್ ಕೊಡ್ತಾ ಇರುವಂಥದ್ದು ಕಾವೇರಿ ಹಾಗೂ ರೂಪಾ ಎನ್ನುವಂಥ ಕುಮ್ಕಿ ಆನೆಗಳು. ಚಿನ್ನದ ಅಂಬಾರಿಯನ್ನು ಹೊತ್ತು ಈಗ ರಾಜ ನಡಿಗೆಯಲ್ಲಿ ಸಾಗ್ತಾ ಇರುವಂಥದ್ದು ಅಭಿಮನ್ಯು, ಪಕ್ಕದಲ್ಲೇ ಇರುವಂಥದ್ದು ರೂಪಾ ಹಾಗೂ ಕಾವೇರಿ ಆನೆಗಳು. ಆನೆಗಳು ಪ್ರತಿಯೊಬ್ಬರಿಗೂ ಕೂಡ ಆಕರ್ಷಣೆ. ಹಿಂದಿನ ಕಾಲದಲ್ಲಿ ಆನೆಗಳನ್ನ ಯಾವ ರಾಜರು ಹೆಚ್ಚು ಆನೆಗಳನ್ನ ಹೊಂದಿರ್ತಾರೋ ಅವರು ಬಲಶಾಲಿ ಆಗ್ತಾ ಇದ್ರು. ಅಷ್ಟೇ ಅಲ್ಲ, ಆ ರಾಜರು ಕೂಡ ಬಲಶಾಲಿಯಾಗಿದ್ದು ಯುದ್ಧಗಳನ್ನ ಮಾಡ್ತಾ ಇದ್ರು.
ಈ ಆನೆಗಳು ಅಂತ ಬಂದ್ರೇನೆ ಒಂದು ರೀತಿಯಾಗಿ ಶಕ್ತಿಯ ಸಂಕೇತ, ಧೈರ್ಯದ ಸಂಕೇತ, ಸ್ಥಿರತೆಯ ಸಂಕೇತ, ಲಕ್ಷ್ಮಿಯ ಸಂಕೇತ ಕೂಡ. ನಿನ್ನೆ ಆನೆಗಳಿಗೆ ಪೂಜೆ ಸಲ್ಲಿಕೆ ಮಾಡಲಾಗಿದೆ. ಇವತ್ತು ನಡೀತಾ ಇರುವಂಥದ್ದು ಮೆರವಣಿಗೆ. ಜೊತೆಗೆ ನೀವು ಅಲ್ಲಿ ಕುದುರೆಗಳನ್ನು ಕೂಡ ಗಮನಿಸಬಹುದು. ಬ್ಯಾಂಡ್ ಸೆಟ್ ಅಂದ್ರೆ ಈ ಮೈಸೂರು.